ಅವ್ರು ಹೋರಾಟ ಶುರು ಮಾಡಿದಾಗ ನಾವು ಹುಟ್ಟೇ ಇರಲಿಲ್ಲ. ಆದ್ರೆ ಈ ಸರ್ಕಾರ ಏನ್ ಮಾಡ್ತಾ ಇದೆ, ಪೊಲೀಸ್ ಇಲಾಖೆಯಿಂದ ನೋಟಿಸ್ ಅನ್ನು ಕಳಿಸುವಂತ ಕೆಲಸ ಮಾಡಿದೆ. ಕನ್ನಡದ ವಿರೋಧಿ ಸರ್ಕಾರ ಎನ್ನುವಂತ ಒಂದು ಪಟ್ಟಕ್ಕೆ ಗುರಿಯಾಗಿದೆ.
ಸರ್ಕಾರಕ್ಕೆ ಬಿಸಿ ಮುಟ್ಟಿಸ್ತೀರಾ?
ಸರ್ ನೋಡಿ, ಕೇಂದ್ರ ಸರ್ಕಾರಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ ಬಿಸಿ ಮುಟ್ಟಬೇಕು. ಪುಡಾರಿಗಳಿಗೆ ಏನು MES ಪುಡಾರಿಗಳಿಗೆ ಎಚ್ಚರಿಕೆಯನ್ನು ಕೊಡಬೇಕು, ಜನಗಳಿಗೆ ಅರಿವನ್ನು ಮೂಡಿಸ್ಬೇಕು. ಕನ್ನಡ ಏನು, ಅವ್ರಿಗೆ ಏನು ಅನ್ಯಾಯ ಆಗ್ತಾ ಇದೆ, ಏನು ಮೋಸ ಆಗ್ತಾ ಇದೆ, ಏನು ತೊಂದರೆ ಆಗ್ತಾ ಇದೆ ಅನ್ನುವಂಥ ಒಂದು ಅರಿವನ್ನು ಮೂಡಿಸ್ಬೇಕು ಅನ್ನೋ ದೃಷ್ಟಿಯಲ್ಲಿ ನಮ್ಮ ಹಿರಿಯ ಹೋರಾಟಗಾರರು, ಅವ್ರು ಹೋರಾಟ ಶುರು ಮಾಡಿದಾಗ ನಾವು ಹುಟ್ಟೇ ಇರಲಿಲ್ಲ. ಅಂತ ಹಿರಿಯ ಹೋರಾಟಗಾರರು, ನಮ್ಮ ನಾಡು ಖುಷಿ ಪಡಬೇಕು, ಅಂತ ಹೋರಾಟಗಾರರನ್ನ ಪಡೆದಿದ್ದಕ್ಕೆ ಧನ್ಯ ಅಂತ ಖುಷಿ ಪಡಬೇಕು. ಅಂತ ಹೋರಾಟಗಾರರು ಒಂದು ಹೋರಾಟಕ್ಕೆ ಕರೆಯನ್ನ ಕೊಡ್ತಾರೆ, ಬಂದಿಗೆ ಕರೆಯನ್ನ ಕೊಡ್ತಾರೆ. ಆದ್ರೆ ಈ ಸರ್ಕಾರ ಏನ್ ಮಾಡ್ತಾ ಇದೆ, ಯಾವ ಹೋರಾಟಗಾರ ಅಂತ ಹೇಳ್ಬಿಟ್ಟು ಶಾಲ್ ಹಾಕಿದ್ದು ಒಂದು ಇದಿದ್ರೆ ಅವ್ರು ಎಷ್ಟು ಕಿರಿಯ ಹೋರಾಟರಾಗ್ಲಿ, ಹಿರಿಯ ಹೋರಾಟಗಾರರಾಗ್ಲಿ, ಕಾರ್ಯಕರ್ತರಾಗ್ಲಿ, ಅವ್ರು ನೋಡದೆ ಪೊಲೀಸ್ ಇಲಾಖೆಯಿಂದ ನೋಟಿಸನ್ನು ಕಳಿಸುವಂತ ಕೆಲಸ ಮಾಡಿದೆ, ಹೆದರಿಸುವಂತ ಕೆಲಸವನ್ನು ಮಾಡಿದೆ ಮತ್ತು ಸಾಲು ಸಾಲಾಗಿ ಹೋರಾಟಕ್ಕೆ ಬರ್ತಾ ಇದ್ದವ್ರನ್ನ ಅಲ್ಲಲ್ಲಿ ತಡೆದು ನಿಲ್ಲಿಸುವಂತ ಕೆಲಸವನ್ನ ನಮ್ಮ ಸರ್ಕಾರ ಮಾಡಿದೆ. ಆ ಹೋರಾಟವನ್ನು ಹತ್ತಿಕ್ಕುವಂತ ಕೆಲಸ ಮಾಡಿದ್ದಲ್ದೇನೆ ಇವತ್ತು ಕನ್ನಡದ ವಿರೋಧಿ ಸರ್ಕಾರ ಎನ್ನುವಂತ ಒಂದು ಪಟ್ಟಕ್ಕೆ ಗುರಿಯಾಗಿದೆ. ಕೇಂದ್ರ ಸರ್ಕಾರ ಅಂತೂ ಹಿಂದಿ ಹೇರಿಕೆ ಮಾಡಕ್ ಹೋಗಿ ಕನ್ನಡಿಗರ ವಿರೋಧಿಯಾಗಿದೆ. ರಾಜ್ಯ ಸರ್ಕಾರ ಕನ್ನಡದ ಹೆಸರಿನಲ್ಲಿ ಬಂದಿರುವಂಥದ್ದು, ಕನ್ನಡದ ನೆಲದಲ್ಲಿ ನಿಂತಿರುವಂಥದ್ದು, ಕನ್ನಡದ ಓಟ್ ತಗೊಂಡಿರುವಂಥದ್ದು, ಕನ್ನಡದ ಜನರ ತೆರಿಗೆ ಹಣವನ್ನು ತಗೊಳ್ತಾ ಇರುವಂಥ ಸರ್ಕಾರ ಇದು ಕೂಡ ನೇರವಾಗಿ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಸಿದ್ದರಾಮಯ್ಯವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಏನಿದೆಯೋ ಅದು ಕನ್ನಡ ವಿರೋಧಿ ಸರ್ಕಾರ. ಹಾಗಂತ ಏನು ವಿರೋಧ ಪಕ್ಷದವ್ರು ಏನು ಸಾಚ ಇಲ್ಲ. ಅವರು ಸಾಚ ಇದ್ದಿದ್ರೆ ಇವತ್ತು ಸದನದಲ್ಲಿ ಈ ವಿಷಯನ ಗಂಭೀರವಾಗಿ ಚರ್ಚೆ ಮಾಡಬೇಕಿತ್ತು. ಅವರಿಗೆ ಬರೀ ಆ CD ವಿಷಯ ಆಗಿರ್ಬೋದು, ಅಥವಾ ಹನಿ ಟ್ರಾಪ್ ವಿಷಯ ಆಗಿರ್ಬೋದು, ಏಡ್ಸ್ ವಿಷಯ ಆಗಿರ್ಬೋದು, ಈ ವಿಷಯದಲ್ಲಿ ಚರ್ಚೆ ಮಾಡ್ತಾ ಕಾಲಹರಣ ಮಾಡ್ತಾ ಇದ್ದಾರೆ. ಕನ್ನಡದ ವಿಷಯ ಯಾರಿಗೂ ಕೂಡ ಬೇಕಾಗಿಲ್ಲ, ಅವರಿಗೆ ಕನ್ನಡಿಗರು ಬೇಕಾಗಿಲ್ಲ, ಕನ್ನಡ ನಾಡಿನ ಏಳಿಗೆ ಬೇಕಾಗಿಲ್ಲ. ಆದ್ರಿಂದ ಇದನ್ನ ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ ಆಗಿರ್ಬೋದು, ಎಲ್ಲಾ ರೀತಿಯ ಸಂಘಟನೆಗಳಾಗಿರ್ಬೋದು, ಇದನ್ನ ಖಂಡಿಸ್ತೇವೆ. ಏನು ವಾಟಾಳ್ ನಾಗರಾಜ್ ಅವರು ಬೆಂಬಲ ಕೊಟ್ಟು ಒಂದು ವಾಟಾಳ್ ನಾಗರಾಜ್ ಅವರ ಒಂದು ಹೋರಾಟ ಇದೆಯೋ ಆ ಹೋರಾಟಕ್ಕೆ ಸಂಪೂರ್ಣವಾಗಿ ನಾವು ಬೆಂಬಲವಾಗಿ ನಿಂತು ಇವತ್ತು ನಮ್ಮ ಇನ್ನೂ ಕೆಲವು ತಂಡಗಳು ಈಗ ಮೆರವಣಿಗೆ ಹೋಗ್ತಾ ಇದೆ, ನಮ್ಮನ್ನ ಮಾತ್ರ ಇಲ್ಲಿಗೆ ಆ ಬಂಧನದಲ್ಲಿ ತಂದು ಈ ದೊಡ್ಡಿಯಲ್ಲಿ ಕೂಡ ಹಾಕುವಂತ ಕೆಲಸ ಮಾಡಿದರೆ ಇದು ಹೀನಾಯ ಕೃತ್ಯ, ಇದು ಹೀನಾಯ ಕೃತ್ಯ. ಹೋರಾಟಕ್ಕಾದ್ರೂ ಒಂದು ಅವಕಾಶವನ್ನು ಮಾಡಿಕೊಡ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ.